ಸರಿತಾ, ಏನ್ ಮಾಡ್ತಿದೀಯ? ಬಾರೆ ಇಲ್ಲಿ ಹೊರಕ್ಕೆ.
ತಡೀರಿ, ಒಲೆ ಮೇಲೆ ಪಲಾವ್ ಇಟ್ಟಿದ್ದೀನಿ, ಬಂದೆ. ಕುಕ್ಕರ್ ಮುಚ್ಚಿ ಬರ್ತೀನಿ ತಡೀರಿ.
ಏನ್ ಮಾಡ್ತಾ ಇದೀಯ ತಾಯಿ ಒಳಗೆ? ಬಾರೆ ಇತ್ಲಾಗೆ ಹೊರಕ್ಕೆ.
ಏನಕ್ಕ ಅಪ್ರೂಪಕ್ಕಿತ್ಲ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ?
ಏನು ಇಲ್ಲಮ್ಮ, ಗಾರ್ಮೆಂಟ್ಸಿಗೆ ತಾಂತಾರೇನಂತ ಕೇಳಕಂತ ಬಂದಮ್ಮ. ತಾಂತಾರ ಇವಾಗ?
ಏ, ಮೊನ್ನೆ ತಾಂಡ್ರಮ್ಮ, ನೀನ್ ಮೊನ್ನೆ ಬರ್ಬೇಕಾಗಿತ್ತು. ಇವಾಗ ಮೊನ್ನೆ ತಾಂಡಿದ್ರು ತಾಂಡಿದ್ರು. ಅವಾಗ ನಿಮ್ಮ ಹುಡುಗನ್ ಕೊಟ್ಟು ಹೇಳ್ ಕಳ್ಸಿದ್ನಮ್ಮ, ನೀನು ಕೂಲಿ ಹೋಗ್ತೀನಿ ಅಂತ ಹೇಳಿ ಹೋದೆ. ಇವಾಗ ದಸರಾ ಬೋನಸ್ ಕೊಡ್ಬೇಕಾಗುತ್ತಂತ ಅವ್ರು ತಾಮಲ್ಲ.
ಏ, ಮೊನ್ನೆಲ್ಲ ನಮ್ದು ಹೊಲ್ತ ಕೆಲ್ಸ ಇತ್ತಮ್ಮ, ಅದಕ್ಕೆ ಬರ್ಲಿಲ್ಲ. ಹೊಟ್ಟಿ ಬಿಡ್ಸೋದಿತ್ತು, ಅದಕ್ಕೆ ಬರ್ಲಿಲ್ಲ. ನಮ್ಮ ಅತ್ತೆ ಇವಾಗ ಹೋಗಿ ಕೇಳ್ಕೊಂಡು ಹೋಗು ಅಂತು, ಅದಕ್ಕೆ ಕೇಳೋಣಂತ ಬಂದಮ್ಮ.
ಏ, ನೀನ್ ಬೇಕು ಅಂದಾಗ ಅಲ್ಲೇ ಯಾರು ತಂಬ್ತಾರೆ ತಾಯಿ? ಇವಾಗ ನೀನು ಬೇಕು ಅಂದಾಗ ಬಂದ್ರೆ ಯಾರು ತಂಬ್ತಾರೆ? ನೀನು ಎರಡೆರಡು ಕಳಿಸ್ದಾಗೆ ಬರೋದು, ತಾಮತ್ ಕಷ್ಟ. ಇವಾಗ ತಂಬ್ತಾರೆ.
ಯಾಕ್ರಿ ಅಮ್ಮಾಯಿರ ಹಿಂಗ್ ನಿಂತಿದ್ದೀರಾ? ಎಮ್ಮೆನ ಹೊಡ್ಕೊಂಡು ಹೋಗಿ ಬರ್ರಿ ತಾಯರ, ಇಲ್ಲಿ ನಿಂತ್ಕೊಂಡ್ ಮಾತಾಡ್ತೀರಾ?
ಏ ಹೋಗಜ್ಜ, ನೀನು ಮಾತಾಡಿದ್ರೆ ಯಾತನ ಮಾತಾಡಿದ್ರೆ ಬತ್ತತಿ. ಎಮ್ಮೆ ಹೊಡ್ಕೊಂಡು ಹೋಗ್ಬರ್ರಿ ಅಂತ. ಹೋಗ್ ನೀನು ಹೊಡ್ಕೊಂಡು ಉಂಬಲ್ವೇ ಮುದ್ದೆನಾ?
ಇವ್ರಿಗೆ ಮೈ ನೋವಿದ್ದು ಬತ್ಕೋಬೇಕು. ಮಸುಮ್ ನಿಂತ್ಕೊಂಡ್ ಮಾತಾಡ್ತಾರೆ. ಹೊಲ್ತಕ್ ಹೋಗಿ ಕೆಲ್ಸ ಮಾಡ ನಂಬಲ್ಲ, ಉಂಡೊಂಡ್ ಮನೆಯಾಗ ಮಾತಾಡ್ತಾ ಕುಕೊಂಬ್ತಾರ ಇಲ್ಲಿ.
ಏ ಹೋಗಜ್ಜ ಸುಮ್ನೆ. ನೀನು ಈಗ ನೀನು ಹೊಡ್ಕೊಂಡು ಹೋಗ್ಬೇಕಪ್ಪ. ಉಂಬಲ್ವೆ ನೀನು ಮುದ್ದೆನ? ಉಂತೀಯ, ಹಂಗೆ ಕೆಲಸ ಮಾಡ್ಬೇಕಪ್ಪ. ನಾವು ಮಾಡ್ತೀವಿ, ಮನೆಗೆ ಹೋಗಿ ಮಾಡಲ್ಲ ನಾವು ಕೆಲ್ಸನ?
ಬಾರಜಿ ಅಲ್ವಾ ಇದು, ಉಂಬಕಿಕ್ ಬಾ, ನಾವ್ ಹೊಲ್ತಕ್ ಹೋಗ್ಬೇಕು ರಪ್ನ ಎಮ್ಮೆ ಹೊಡ್ಕೊಂಡು.
ಯಾಕ್ರೆ ಹುಡುಗಿಯರ ಹಿಂಗೆ ವಜ್ಜನ್ ನೋಡ್ಕೊಂಡು ನಿಂತಿದ್ದೀರಾ? ಯಾಕೆ, ಏನದ ವಜ್ಜ?
ನೋಡಜ್ಜಿ, ಮತ್ತೆ ಅಜ್ಜನ ಹುಡುಗಿಯರಿಗೆ ಮಾಡಕ್ ಕೆಲ್ಸ ಇಲ್ಲ, ಬರ್ರೆ ಹುಡುಗಿಯರ ಹೊಲ್ತಕ್ಕೆ ಎಮ್ಮೆನ ಹೊಡ್ಕೊಂಡು ಹೋಗ್ರಿ ಅಂತ ಬೋಯ್ತೈತ ಅಜ್ಜ ಹಂಗೆ.
ಮತ್ತೆ ವಜ್ಜ ಹಂಗೆ ಹೇಳತ್ಲಾಗೆ ನೀವ್ ಯಾಕೆ ಹಿಂಗ್ ನಿಂತಿದ್ದೀರಿ ಇಬ್ರು? ಈ ಅಮ್ಮ ಯಾಕ ಬಂದಾಳೆ ಸವಿತಮ್ಮ? ಮತ್ತೆ ನಮ್ಮ ಅತ್ತೆ ಇದು ಕೆಲ್ಸ ತಾಂತಾರೇನ ಕೇಳ್ಕೊಂಬರಾಗು ಆ ಹುಡುಗಿ ಸರಿತನ ಅಂತ ಹೇಳ್ತು. ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಇವಳು ಇನ್ನ ತಾಮಲ್ ಕಣೆ, ಇವಾಗ ತಾಂಬಬೇಕಾರೆ ಹೇಳ್ತೀನಿ ಅಂತ ಅಂದ್ಲು.
ಈ ಅಜ್ಜಿಗಂತೂ ಯಾರು ಯಾರು ಬರಂಗಿಲ್ಲ. ಒಳ್ಳೆ ಹೆಂಗ್ ಆಡ್ತಿರ್ತಾನೆ. ಹೈ, ಹೇಳತ್ಲಾಗೆ ಯಾರು ಬರಂಗಿಲ್ಲ ಮನೆಯಕ್ ಹಂಗೆ.
ಬಾರಜೆ, ಉಂಬಕಿಕ್ ಬಾ, ನಾನು ಹೋಗ್ಬೇಕು ರಪ್ನ. ನೀನ್ ಇಲ್ಲೇ ಮಾತಾಡ್ಕೊಂಡ್ ನಿಂತ್ಕೋಬೇಡ, ನಿನ್ಗೂ ಮಾಡಕ್ ಬತ್ಕಿಲ್ಲ ನೋಡು.
ಹ್ಞೂ, ನಡಿಯದೆ ಉಂಡು ಹೋಗ್ಬಿಡ್ ನೀನು ಹಸಿಕ್ರಪ್ನ. ನೀನಿದ್ದೆ ಒಳ್ಳೆ ಹೆಂಗ್ ಹೆಂಗ್ ಆಡ್ತೀಯಪ್ಪ. ಸರಿ ಕಣೆ ಸವಿತಾ, ಹೋಗು, ನಾ ತಾಬೇಕಾರೆ ಹೇಳ್ತೀನಿ.
ಹ್ಞೂ ಸರಿ ಅಮ್ಮ, ತಾಬೇಕಾರೆ ನಮ್ಮ ಹುಡುಗನ್ ಕಳಿಸ್ತೀನಿ ಯಾವತ್ತನ. ತಾಬೇಕಾರೆ ಹೇಳು, ಇಲ್ಲಾಂದ್ರೆ ನನಗೆ ಫೋನ್ ಮಾಡು.
ಹ್ಞೂ ಸರಿ ಆತು, ಹೋಗು.
ಹ್ಞೂ ಸರಿ ಕಣೆ.
ನೋಡಿದ್ರಲ್ಲ ವೀಕ್ಷಕರೇ, ಇವಳು ಸರಿತಾ ಇಷ್ಟು ದಿನ ಹಳ್ಳಿಯಾಗೆ ಕೆಲಸ ಇತ್ತಲ್ಲ, ಕಳೆ ತೆಗೆಯೋದು, ಹತ್ತಿ ಬಿಡ್ಸೋದು, ಕಡಲೆಕಾಯಿ ಬಿಡ್ಸೋದೆಲ್ಲ ಇತ್ತಲ್ಲ, ಅದಕ್ಕೆ ಇಷ್ಟು ದಿನ ಗಾರ್ಮೆಂಟ್ಸಿಗೆ ಬಂದಿರಲಿಲ್ಲ. ಇವಾಗ ಎಲ್ಲ ಮುಗೀತಲ್ಲ, ಅದಕ್ಕೆ ಗಾರ್ಮೆಂಟ್ಸಿಗೆ ಕೇಳ್ಕೊಂಡು ಹೋಗಕ್ಕಂತ ಬಂದಾಳೆ. ಈಗ ಯಾರು ತಾಂತಾರೆ? ದಸರಾ ರಜಾ, ದಸರಕ್ಕೆ ಬೋನಸ್ ಕೊಡ್ಬೇಕಾಗುತ್ತಂತ ಅವರು ತಾಮಲ್ಲ. ಅದಕ್ಕೆ ನಿಮ್ಮೂರಾಗ ಯಾರಾದರೂ ಹೋಗಂಗಿದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.